ಸರಿ, ಇಲ್ಲೇ ಅಂತ ಬನ್ನಿ.
ಬಾಲರಾಜ್ ಅಣ್ಣ.
ಎಷ್ಟು ಸರಿ
ಬಿಟ್ಟು
ಬೆಸ್ಟ್ ನೀನೇ ಬಂದು.
ಹ್ಞೂ.
ನಾನು ತುಂಬ ಮಣಿಪಾಲ್ ಟ್ರೀಟ್ಮೆಂಟ್ ತಗೊಂಡಿದ್ದೆ. ಕಾಲು ಈ ಗಾಯ ಆಗ್ಬಿಟ್ಟಿತ್ತು. ಸರ್ಜನ್ನು ತೆಗೆದ್ರು, ತೆಗೆದು ಆ್ಯಂಟಿಬಯೋಟಿಕ್ ಆಗಿ 3 ಡೇಸ್ ಅಲ್ಲೇ ಇದ್ದೆ ಹಾಸ್ಪಿಟಲಲ್ಲಿ.
ಸರಿ.
ನಿನ್ನೆ ಡಿಸ್ಚಾರ್ಜ್.
ನಿನ್ನೆ ಮೊನ್ನೆ ಬರಬೇಕು ಅಂದ್ಕೊಂಡ್ವಿ.
ಬಂದಿದ್ದೀರಪ್ಪ ನೀವು. ಆಯ್ತು, ನಿಮ್ದೆಲ್ಲ ಫೋಟೋ ಇದೆ ಊಟ ಮಾಡೋದೆಲ್ಲ. ಅವತ್ತು ಆಲ್ಬಮಲ್ಲಿ ನೋಡಿದೆ.
ಅಧ್ಯಕ್ಷರಾಗಿದ್ರಲ್ಲ ಮಲ್ಲಯ್ಯ ಅವರು.
ಮನೆ ಆದ್ಮೇಲೆ.
ಹಾ, ಈಗ ಕಳೆದ ಚುನಾವಣೆ.
ತಾವು ನಿಮ್ಗೆ ನಾನು ಬೇಕಾದಷ್ಟು ಕ್ಯಾನ್ವಸ್ ಮಾಡಿದೆ ನಾನು.
ಚಿಕ್ಕ ವಯಸ್ಸಿಂದ ನಿಮ್ಮ ಅಭಿಮಾನಿ ಅವರು.
ಹೌದು.
ನಿಮ್ಮ ಫೋಟೋ ಹಿಡ್ಕೊಂಡು ನಾನು ಕ್ಯಾನ್ವಸ್ ಮಾಡ್ತಾ ಇದ್ದೆ.
ನೀವೇ ಬಸವರಾಜು.
ಹಾ, ಅದನ್ನು.
ಅದಕ್ಕೆ ನಿನ್ನೆ ಮೊನ್ನೆ ಎಲ್ಲ ತಾವು ಆಸ್ಪತ್ರೆಯಲ್ಲಿ ಇದ್ದೀವಿ ಅಂದ್ರಲ್ಲ.
ಹೌದು.
ಅದಕ್ಕೆ ನೋಡ್ಬಿಟ್ಟು ಮಾತಾಡ್ಸ್ಕೊಂಡು ಹಂಗೆ ಹೋಗೋಣ ಅಂತ ಬಂದ್ವಿ.
ನಿನ್ನೆ ಡಿಸ್ಚಾರ್ಜ್. ಅದು ನನ್ನ ಪರಿಚಯದ ಮೇಲೆ ಓಟ್ ಹಾಕಿದ್ರೆ ಹೊರತು ನಿಮಗಾದರೂ JDS ಅವ್ರು ಬರ್ತಾರೆ ಈಗ. ಅಶ್ವಿನಿ ಕುಮಾರ್ ಇವರೆಲ್ಲ, ಅಶ್ವಿನಿ ಕುಮಾರ್ನು ಆ ಕಡೆಯೇ, ಮಹದೇವಪ್ಪನೂ ಆ ಕಡೆಯೇ, ಯಾರೂ ಇಲ್ಲ. ನಾನು ಬಸವೇಗೌಡರು ಇಬ್ಬರೇ. ಎಲ್ಲ ನಮ್ಮ ಹಳೆಬ್ರನ್ನೆಲ್ಲ ಕಟ್ಕೊಂಡು ಲೀಡ್ ತಗೊಂಬಿಟ್ಟೆ ಅಲ್ಲಿ. ಪಾಪ ಆಗ ರೇವಣ್ಣಜಿ ಡಾಕ್ಟ್ರಾಗೆ ಇದೆ. ಆಮೇಲೆ ಇಲ್ಲದೆ ಇಲ್ಲಿ BJPನೇ ಇಲ್ಲಪ್ಪ, ಯಾಕೆ ಯಾಕೆ ನಿಲ್ಲಕ್ಕೆ ಹೋದೆ ಇಲ್ಲಿಗೆ ಟಿ ನರಸೀಪುರದಲ್ಲಿ?
ತಾವು ಹೇಳಿದ್ರಿ ಸರ್.
ಇನ್ನು ಸೋಸ್ಲೆ ಮತ್ತು ಬನ್ನೂರು ಹೋಬಳಿ ಏನೂ ಇಲ್ಲ ಅಲ್ಲಿ. ಸ್ವಲ್ಪ ತಲಕಾಡು ಹೋಬಳಿ ಸ್ವಲ್ಪ ಇದ್ದಾರೆ. ಅಲ್ಲೂ ನಾಯಕರೆಲ್ಲ ಪೂರ್ತಿ ಕಾಂಗ್ರೆಸ್ಸು.
ಆದ್ರೂ 2 ಡೇಸ್ ನನಗೋಸ್ಕರ ಬರ್ತೀನಿ ಅಂತ ಹೇಳಿ ತಾವು ಬಂದಿದ್ರಿ ಸರ್.
ಆ ಚಿಕ್ಕಮನ್ ನಾಯಕ ಅಷ್ಟು ಆಕ್ಟಿವ್ ಆಗಿಲ್ಲ, ಅವನ ಮಗ ಲೋಕೇಶ್ ಇವರೆಲ್ಲ ಏನು ಇವನು ಮಾಡ್ಬೇಕಷ್ಟೇ ಅವ್ರಿಗೆ.